ನಿನ್ನಂತರ ಕೋಪ ಎಲ್ಲ ನಮ್ಮಂತ ಬಡವ್ರ ಮೇಲೆನಾ? ಅಯ್ಯೋ ದೇವ್ರೇ, ಯಾರಪ್ಪ ಏನಪ್ಪ ಮಾಡೋದು? ಸಂಜು, ಇಂಥ ಪರಿಸ್ಥಿತಿ ಆಗೋಯ್ತಲ್ಲೋ ದೇವ್ರೇ.
ಅವಕ್ಕೆಲ್ಲ ಮೇವನ್ನೇ ಒದಗ್ಸೋಕ್ಕಾಗ್ಲಿವಲ್ಲ ಅಂತ ಭಾಳ ಬೇಜಾರಾಗೋಗಿದೆ. ನೋಡಿ, ನೀರೆಲ್ಲ ಯಾವ ಮಟ್ಟಕ್ಕೆ ನಿಂತಿದೆ. ಆಮೇಲೆ ನನ್ನ ಪುಣ್ಯಕ್ಕೆ ನಾನೊಬ್ಬ ರೈತ ಆಗಿರೋದ್ರಿಂದ ನನ್ನ ಅರಮನೆ, ಪುಟ್ಟ ಅರಮನೆ ಇದೆ, ನಿರ್ಮಿಸ್ಕೊಂಡಿದ್ದೀನಿ. ಇದೊಂದು ಇರೋದಿದ್
ಅಣ್ಣ ಯಾಕಣ್ಣ ಓಡ್ತಿ?
ಅಯ್ಯೋ, ಮಳೆಗೆ ನನ್ ಗುಡ್ಲು ಬಿದ್ದೋಗದಲ್ಲ.
ಅಯ್ಯೋ
ಅಯ್ಯೋ ಅಯ್ಯೋ ಸಂಜು, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗುಡ್ಲು ಕಟ್ಟಿದೆ ಕಣೋ, ಗುಡ್ಲೆಲ್ಲ ಬಿದ್ದೋಗದಲ್ಲೋ.
ಏನ?
ಏನೋ ಮಾಡೋದು ಈ ಮಳೆಗೆ ಗುಡ್ಲೆಲ್ಲ ಬಿದ್ದೋಯ್ತು. ನಾನು ಇದ್ರಲ್ಲೇ ವಾಸ ಮಾಡ್ತಿದ್ದೆ ಕಣೋ, ನನ್ ಬಕೆಟ್ ಎಲ್ಲ ಹೋಯ್ತು. ಅಯ್ಯೋ, ಏನ್ ಮಾಡೋದು, ಎಂತ ಮಾಡೋದು? ಅಯ್ಯೋ ಭಗವಂತ, ನಿನ್ನಂತರ ಕೋಪ ಎಲ್ಲ ನಮ್ಮಂತ ಬಡವ್ರ ಮೇಲೆನಾ? ಅಯ್ಯೋ ದೇವ್ರೇ, ಯಾರಪ್ಪ ಏನಪ್ಪ ಮಾಡೋದು? ಸಂಜು, ಇಂಥ ಪರಿಸ್ಥಿತಿ ಆಗೋಯ್ತಲ್ಲೋ ದೇವ್ರೇ. ಯಾವತ್ತಪ್ಪ ಈ ಬಡವ್ರ ಮೇಲೆ ಇಷ್ಟೊಂದು ಕೋಪ, ಯಾವತ್ತಪ್ಪ ಈ ದಯೆ? ಅಯ್ಯೋ ಸಂಜು,
ಹ್ಮ್
ಗುಡ್ಲು ಬಿದ್ದೋಗಿದೆ, ಲಕ್ಷಾಂತರ ರೂಪಾಯಿ ಖರ್ಚಾಗಿದೆ.
ಹ್ಮ್
ಇದೇನಾರೆಯ ಪರಿಹಾರ ಕೊಡ್ಲಿಲ್ಲ ಅಂದ್ರೆ ಇಲ್ಲೇ ಉಪವಾಸ ಸತ್ಯಾಗ್ರಹ ಕೂರ್ತೀನಿ. ವಿಧಾನಸೌಧವರೆಗೂ ಹೋಗ್ಬೇಕು, ಅಲ್ಲಿವರೆಗೂ ಇಲ್ಲೇ ಉಪವಾಸ ಸತ್ಯ ಕೂರ್ತೀನಿ. ಹೇಳು, ಎಲ್ಲರಿಗೂ ಹೋಗಿ ಹೇಳು, ಕರ್ಕೊಬರೋ ಮೀಡಿಯಾದವ್ರು ಎಲ್ಲರನ್ನೂ. ಯಾವುದೇ ಕಾರಣಕ್ಕೂ ಇಲ್ಲಿಂದ ಎದ್ ಬರಲ್ಲ. ಮಳೆ ಊದಿ ಏನಾರು ಆಗ್ಲಿ, ನನ್ನ ಗುಡಿಸಲಿಗೆ ನನ್ನ ಗುಡಿಸಲಿಗೆ ನ್ಯಾಯ ಸಿಗೋವರೆಗೂ ಉಪವಾಸ, ನನ್ನ ಗುಡಿಸಲಿಗೆ ನ್ಯಾಯ ಸಿಗೋವರೆಗೂ ಉಪವಾಸ, ನನ್ನ ಗುಡಿಸಲಿಗೆ ನ್ಯಾಯ ಸಿಗೋವರೆಗೂ ಉಪವಾಸ.
ಜೈ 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 ಜೈ.
ಎಲ್ಲಿವರೆಗೂ ಉಪವಾಸ? ಗುಡಿಸಲಿಗೆ ನ್ಯಾಯ ಸಿಗೋವರೆಗೂ ಉಪವಾಸ. ದಯವಿಟ್ಟು ಕೇಳ್ತಾ ಇದೀನಿ ಕೇಳಿ, ನನ್ನ ಒಂದು ಪವಿತ್ರವಾದ ಗುಡಿಸಲಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಜಾಗ ಬಿಟ್ಟು ನನ್ ಕದ್ರಲ್ಲ. ಇದನ್ನ ರಾಜ್ಯ ಮುಖ್ಯಮಂತ್ರಿ ತಗೊಂಡಿಡ್ದು ಪ್ರಧಾನ ಮಂತ್ರಿವರೆಗೂ ಗೊತ್ತಾಗ್ಲಿ ಈ ರೈತರು ಸಮಸ್ಯೆ ಏನು ಅಂತ ಅನ್ಬಿಟ್ಟು. ನೋಡಿ ಏನಾಗಿದೆ ನಮ್ಮ ಪ್ರಾಬ್ಲಮ್ಮು. ಎಲ್ಲಿವರೆಗೂ ಹೋರಾಟ? ನ್ಯಾಯ ಸಿಗೋವರೆಗೂ ಹೋರಾಟ, ನ್ಯಾಯ ಸಿಗೋವರೆಗೂ ಹೋರಾಟ. ಸತ್ಯಾಗ್ರಹ ಕೂರ್ತಾ ಇದ್ದೀನಿ. ಒಳ್ಳೇದಾಗ್ಲಿ.
ಎಲ್ಲ ನನ್ನ ರೈತ ಮಹನೀಯರಿಗೆ ಈ ರೈತ ಸನ್ಯಾಸಿ ನಮಸ್ಕಾರಗಳು. ಮಳೆ ವಿಪರೀತ ಮಳೆಯಾಗಿದೆ. ಎಂಥ ಮಳೆಯಾಗಿದೆ ಅಂತ ಅಂದರೆ ನಮಗೆ ಮಳೆ ಊದಿದ್ ಬೇಜಾರಾಗ್ತಿಲ್ಲ. ನಾವು ಸಾಕಿರೋ ಪ್ರಾಣಿಗಳು ಅವಕ್ಕೆಲ್ಲ ಮೇವನ್ನೇ ಒದಗ್ಸೋಕ್ಕಾಗ್ಲಿವಲ್ಲ ಅಂತ ಭಾಳ ಬೇಜಾರಾಗೋಗಿದೆ. ನೋಡಿ, ನೀರೆಲ್ಲ ಯಾವ ಮಟ್ಟಕ್ಕೆ ನಿಂತಿದೆ. ಆಮೇಲೆ ನನ್ನ ಪುಣ್ಯಕ್ಕೆ ನಾನೊಬ್ಬ ರೈತ ಆಗಿರೋದ್ರಿಂದ ನನ್ನ ಅರಮನೆ, ಪುಟ್ಟ ಅರಮನೆ ಇದೆ, ನಿರ್ಮಿಸ್ಕೊಂಡಿದ್ದೀನಿ.
ಇದೊಂದು ಇರೋದ್ರಿಂದ ಬಚಾವು ನಾನು. ಹಂಗಾಗಿ ಇಲ್ಲೆಲ್ಲ ಎಷ್ಟೊಂದು ಮಳೆಯಾಗಿದೆ ನೋಡಿ, ಎಂಥ ವಾತಾವರಣ ಸಖತ್ತಾಗಿದೆ. ವಿಚಾರ ಏನಪ್ಪ ಅಂತಂದರೆ, ಬೆಳೆ ಮಾಡೋಕ್ಕಾಗಲಿಲ್ಲ, ಮಾಡೋದ ಮಾಡೋದ ಅಂತ ನೆಗ್ಲೆಕ್ಟ್ ಮಾಡಿಕೊಂಡು ಇವಾಗ ಈ ವಿಪರೀತ ಮಳೆ ಇಟ್ಕೊಂಡಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಎಲ್ಲರ ಯಾವ್ಯಾವ ಊರಲ್ಲಿ ಮಳೆ ಆಗಿದೆ ಅಂತ ಕಾಮೆಂಟ್ ಮಾಡಿ, ನಮಗೆ ಒಂದು ಅಪ್ಡೇಟ್ ಮಾಡಿ. ಒಳ್ಳೆಯದಾಗಲಿ.